ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೊಂದೊಳ್ಳೆ ಈವ್ನಿಂಗ್ ಚಾಟ್ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಕರ್ನಾಟಕದಲ್ಲಂತೂ ಇದಕ್ಕೆ ತುಂಬಾ ಫ್ಯಾನ್ ಬೇಸ್ ಇದೆ. ಅಷ್ಟೊಂದು ಇಷ್ಟಪಟ್ಟು ತಿನ್ನೋ ಅಂಥ ಈ ಚಾಟ್ ಇದು. ಹಾಗೆ ಇದನ್ನು ghugni ಅಂತ ಕೂಡ ಕರೀತಾರಂತೆ ಗುಜರಾತ್ನಲ್ಲಿ. ಹಾಗೆ ಯಾವ್ಯಾವ ಪ್ಲೇಸ್ನಲ್ಲಿ ಇದಕ್ಕೆ ಏನಂತ ಕರೀತಾರಂತೆ ಕಮೆಂಟ್ ಮಾಡಿ. ಇದನ್ನು ಮಾಡೋಕ್ಕೂ ತುಂಬ ಟೈಮ್ ತೊಗೊಳ್ಳಲ್ಲ, ಈಸಿಯಾಗಿ ಆಗ್ಬಿಡುತ್ತೆ. ಹಾಗೆ ಒಂದೇ ಒಂದು ಮಸಾಲ ಬೇಸ್ನ ಇಟ್ಕೊಂಡು ನೀವು ಒಂದು 3 ವೆರೈಟಿ ಆದಂಥ ಚಾಟ್ನ ನೀವು ಈವ್ನಿಂಗಲ್ಲಿ ಮಾಡಿಕೊಂಡು ತಿನ್ಬೋದು. ಹಾಗೆ ಈ ಮಸಾಲಾನ ತರಕಾರಿ ಹಾಕೊಂಡಾದರೂ ಎಂಜಾಯ್ ಮಾಡ್ಬೋದು. ಪೂರಿ ಮೇಲೆ ಹಾಕ್ಕೊಂಡು ಮಸಾಲ ಪುರಿ ಥರ ಆದರೂ ತಿನ್ಬೋದು, ಇಲ್ಲ ಪಾವ್ ಬಜ್ಜಿ ಥರ ಇದನ್ನು ಬನ್ ಜೊತೆಗಾದರೂ ಹಂಚ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಟೈಮ್ ಕೂಡ ತುಂಬ ತಗೊಳ್ಳಲ್ಲ. ಹಾಗಿದ್ರೆ ಬನ್ನಿ ಈ ಟೇಸ್ಟಿಯಾದಂಥ ಬೇಸ್ನ ಯಾವ ಥರ ರೆಡಿ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ಬೌಲ್ಗೆ 1 ಕಪ್ಪಷ್ಟು ಬಟಾಣಿನ ತೊಗೊಂಡಿದ್ದೀನಿ. ಇದು ವೈಟ್ ಬಟಾಣಿ. ಇದನ್ನು ನೀವು ಯಾವ ಮಾರ್ಕೆಟಲ್ಲಾದರೂ ಸಿಗುತ್ತೆ ನಿಮಗೆ, ಈಸಿಯಾಗಿ ತೊಗೊಳ್ಬೋದು. ಇಲ್ಲ ಗ್ರೀನ್ ಬಟಾಣಿ ಸಿಕ್ಕರೆ ಅದನ್ನು ಕೂಡ ನೀವು ತೊಗೊಳ್ಬೋದು. ಇದನ್ನು ಒಮ್ಮೆ ಚೆನ್ನಾಗಿ ನೀರಿಂದ ವಾಶ್ ಮಾಡಿ ಇದಕ್ಕೆ 1 ಗ್ಲಾಸಷ್ಟು ನೀರನ್ನ ಹಾಕಿ ಒಂದು ರಾತ್ರಿ ಇಡೀ ಇದನ್ನು ಕಂಪ್ಲೀಟಾಗಿ ನೆನೆಯೋಕೆ ಬಿಡಬೇಕು. ಯಾಕೆಂದರೆ ಇದು ತುಂಬಾ ಗಟ್ಟಿ ಇರುತ್ತೆ ಬಟಾಣಿ, ಹಾಗಾಗಿ ಒಂದು ನೈಟ್ ಕಂಪ್ಲೀಟಾಗಿ ಇದನ್ನು ನೆನೆಯೋಕೆ ಬಿಡಬೇಕು. ಇದನ್ನು ನಾನು ಒಂದು ನೈಟ್ ಪೂರ್ತಿಯಾಗಿ ನೆನೆಸಿಟ್ಟಿದ್ದೀನಿ. ನೋಡಿ ಈ ಥರ ಆಗಿದೆ. ಒಂದು ಸ್ವಲ್ಪ ಅದನ್ನು ಹಿತಿಕಿ ನೋಡಿದರೆ ಈಸಿಯಾಗಿ 2 ಭಾಗ ಆಗಬೇಕು. ಆಗಿದ್ರೆ ಮಾತ್ರ ಅದು ಚೆನ್ನಾಗಿ ನೆಂದಿದೆ ಅಂತ ಅರ್ಥ. ಈಗ ನೆಂದಿರೋ ಬಟಾಣಿನ ನಾನು ಒಂದು ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ಮೀಡಿಯಮ್ ಸೈಜ್ ಆಲೂಗಡ್ಡೆನ ಈ ಥರ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು ಕುಕ್ಕರ್ಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಿರಿಯಾನಿ ಎಲೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಎಲ್ಲ ತರಕಾರಿ ಏನಿದೆ ಮುಳುಗಬೇಕು. ಇದ್ರ ಮೇಲೆ 1 ಇಂಚಷ್ಟು ನೀರು ನಿಲ್ಲೋ ಹಾಗೆ ನೀರನ್ನ ಹಾಕ್ಕೊಳ್ಳಿ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 4ರಿಂದ 5 ವಿಸಿಲ್ ಹೊಡಿಸಿ. ಬಟಾಣಿ ಅನ್ನೋದು ಚೆನ್ನಾಗಿ ಸಾಫ್ಟಾಗಿರಬೇಕು, ಹಾಗಾಗಿ ನಿಯರ್ಲಿ ಒಂದು 4ರಿಂದ 5 ವಿಸಿಲ್ ಮಾತ್ರ ಓಡಿಸ್ಬೇಕಾಗುತ್ತೆ. ಕಡಾಯಿಗೆ ನಾನು ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಇಲ್ಲಿ ಒಂದು 2 ಮೀಡಿಯಮ್ ಸೈಜ್ ಆನಿಯನ್ನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕಡಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ಆನಿಯನ್ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಕಂಪ್ಲೀಟಾಗಿ ಟ್ರಾನ್ಸ್ಪರೆಂಟ್ ಆಗಿರಬೇಕು. ಆನಿಯನ್ ಎಲ್ಲ ಟ್ರಾನ್ಸ್ಪರೆಂಟ್ ಆದಮೇಲೆ 1.5 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, 1 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಖಾರನ ನೀವು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು, ಬಟ್ ನಾನು ತೋರಿಸ್ತಾರೆ ಅಂತ ಎಲ್ಲ ಅಳತೆ ಕರೆಕ್ಟಾಗಿದೆ. ಇದನ್ನು ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಫ್ರೈ ಮಾಡಿದ್ದಾದಮೇಲೆ ನೀವು ಎಷ್ಟು ಆನಿಯನ್ ತೊಗೊಂಡಿರ್ತೀರೋ ಅಷ್ಟೇ ಟೊಮೆಟೊನ ತೊಗೊಳ್ಬೇಕು. ಇಲ್ಲಿ 2 ಟೊಮೆಟೊನ ನಾನು ಚೆನ್ನಾಗಿ ಫೈನಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಜೀರಾ ಪೌಡರ್ ತೊಗೊಂಡಿದ್ದೀನಿ. ಹಾಗೆ 1.5 ಟೇಬಲ್ ಸ್ಪೂನಷ್ಟು ಇಲ್ಲಿ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು.
ನೋಡಿ, ರುಚಿಗೆ ಎಷ್ಟು ಬೇಕು ನೀವು ಅಷ್ಟು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಯಾವ ಥರ ನಿಮಗೆ ಮಸಾಲಾನ ಒನ್ ಬೈ ಒನ್ ತೋರಿಸಿದ್ದೀನೋ ಅದೇ ಥರ ನೀವು ಹಾಕಿ ಹಾಕಿ ಫ್ರೈ ಮಾಡಬೇಕು. ಅಂದರೆ ಮಾತ್ರ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಹಾಗೆ ಎಲ್ಲನೂ ಒಮ್ಮೆ ಹಾಕಿ ಮಸಾಲಾನ ಏನಾದರೂ ಫ್ರೈ ಮಾಡಿದರೆ ಟೇಸ್ಟ್ ಅನ್ನೋದು ತುಂಬಾ ಡಿಫ್ರೆನ್ಸ್ ಆಗುತ್ತೆ. ಮಸಾಲಾನ ಫ್ರೈ ಮಾಡೋದ್ರಲ್ಲೂ ಕೂಡ ಟೇಸ್ಟ್ ಅನ್ನೋದು ಎನ್ಹಾನ್ಸ್ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಯಾವ ಥರ ತೋರಿಸಿದ್ದೀನೋ ನೀವು ಅದೇ ಥರ ಮಾಡಿಕೊಂಡ್ರೆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ, ಮಸಾಲ ಪುರಿದಾಗಲಿ ಈ ಬೇಸ್ದಾಗಲಿ. ಟೊಮಾಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆದಮೇಲೆ ಅದರಿಂದ ಆಯಿಲ್ ರಿಲೀಸ್ ಆಗಬೇಕು. ಅಲ್ಲಿವರೆಗೂ ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಆಯಿಲ್ ರಿಲೀಸ್ ಆಯಿತು ಅಂದರೆ ಇದಕ್ಕೆ ನೀವೇನು ಕುಕ್ಕರ್ನಲ್ಲಿ ಬೇಯಿಸಿ ಇಟ್ಕೊಂಡಿದ್ರಲ್ವ ಆಲೂಗಡ್ಡೆ ಮತ್ತು ಬಟಾಣಿನ ಒಂದೆರಡು ಸಲ ಇದನ್ನು ಸ್ಪೂನಿಂದ ಮಿಕ್ಸ್ ಮಾಡಿ ಈ ಕಡಾಯಿಗೆ ಹಾಕೊಳ್ಳಿ. ಇದರಲ್ಲಿರುವಂಥ ಬಿರಿಯಾನಿ ಎಲೆನ ತೆಗೆದಿಟ್ಕೊಳ್ಳಿ, ಯಾಕೆ ಅಂದರೆ ಅದರಲ್ಲಿರುವಂಥ ಫ್ಲೇವರ್ ಆಲ್ರೆಡಿ ಅದರಲ್ಲಿ ಬಂದಿರುತ್ತೆ. ಹಾಗಾಗಿ ಇದಕ್ಕೆ ನಾನೀಗ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ನಲ್ಲಿ ಏನು ಆಲೂಗಡ್ಡೆ ಮತ್ತು ಬಟಾಣಿ ಬೇಯಿಸಿ ಇಟ್ಕೊಂಡಿದ್ವಿ ನಾವು, ಅದರಲ್ಲಿರುವಂಥ ಆಲೂಗಡ್ಡೆನೇ ಒಂದು ಸ್ವಲ್ಪ ತೆಗೆದು ಸೈಡಲ್ಲಿ ಇಟ್ಟಿದ್ದೆ ನಾನು. ಈ ಬೇಸ್ನ ಥಿಕ್ನೆಸ್ಸಸ್ ಜಾಸ್ತಿ ಆಗಬೇಕು ಅಂದರೆ ಈ ಥರ ಆಲೂಗಡ್ಡೆನ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿ ಕಡಾಯಿಗೆ ಹಾಕ್ಕೊಳ್ಳಿ. ಬೇಸ್ನ ಥಿಕ್ನೆಸ್ ಏನಿದೆ ನಿಮಗೆ ಚೆನ್ನಾಗಿ ತಿಕ್ಕಾಗಿ ಬರುತ್ತೆ. ಹಾಗಾಗಿ ಒಂದು 3ರಿಂದ 4 ಆಲೂಗಡ್ಡೆನ ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಲೂಗಡ್ಡೆ ಹಾಕ್ಕೊಂಡು ಎಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರನ್ನ ಕನ್ಸಿಸ್ಟೆನ್ಸಿ ಸೆಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಚಿಕ್ಕ ಗ್ಲಾಸ್ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈ ಥರ ನೀರಾಗಿ ಇರಬೇಕು. ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಲಿಡ್ ಕ್ಲೋಸ್ ಮಾಡಿ. ಈ ಥರ ಯಾಕೆ ನೀರಾಗಿ ಇರಬೇಕು ಅಂದರೆ ಇದನ್ನು ನಾವು ನಿಯರ್ಲಿ ಒಂದು 5 ನಿಮಿಷ ಚೆನ್ನಾಗಿ ಲಿಡ್ ಕ್ಲೋಸ್ ಮಾಡಿ ಕುದಿಸ್ಬೇಕಾಗುತ್ತೆ. ಈ ಮಸಾಲಾನ ನೀವು ಎಷ್ಟು ಚೆನ್ನಾಗಿ ಕುದಿಸ್ತೀರೋ ಇದರ ಟೇಸ್ಟ್ ಅನ್ನೋದು ಅಷ್ಟು ಚೆನ್ನಾಗಿ ಬರುತ್ತೆ. ಹೊರಗಡೆ ಆಲ್ಮೋಸ್ಟ್ ಎಲ್ಲರೂ ಟೇಸ್ಟ್ ಮಾಡೇ ಮಾಡಿರ್ತಾರಲ್ವ, ನಿಮಗೆ ಅದೇ ಥರ ಟೇಸ್ಟ್ ಬೇಕು ಅಂದರೆ ನೀವು ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಹಾಗೆ ನೀವು 5 ನಿಮಿಷದಲ್ಲಿ ಮಿಡಲ್ನಲ್ಲಿ ಕಲಿಸ್ತಾ ಕಲಿಸ್ತಾನೆ ನೀವು ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ ಒಂದು 5 ನಿಮಿಷ. ನೋಡಿ ಇಲ್ಲಿ ಎಷ್ಟು ಎಣ್ಣೆ ತೇಲಿದೆ. ಈ ಥರ ಕುದ್ದಾದಮೇಲೆ ಇದಕ್ಕೆ ಕೊನೆಯದಾಗಿ ನಾನು ಒಂದು ಸ್ವಲ್ಪ ಕೊತ್ತಂಬರಿನ ಈ ಥರ ಗಾರ್ನಿಷ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಕರ್ನಾಟಕದಲ್ಲಿ ಫೇಮಸ್ ಆದಂಥ ಚಾಟ್ ರೆಡಿ ಆದಂತಲೇ ಅರ್ಥ. ಇದಕ್ಕೆ ಕರ್ನಾಟಕದಲ್ಲಿ ಮಸಾಲ ಚಾಟ್ ಅಂತಲೇ ಕರೀತಾರೆ. ಪೂರಿ ಮೇಲೆ ಹಾಕ್ಕೊಂಡ್ರೆ ಮಸಾಲ ಪೂರಿ. ಹಾಗೆ ಇದನ್ನು ಪೂರಿಯಲ್ಲಿ ಹಾಕಿ ಪಾನಿ ಜೊತೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿನೇ. ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ, ನಮ್ಮ ಮನೆಯಲ್ಲಂತೂ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂದರು. ಈ ಥರ ಒಂದು ಸಿಂಪಲ್ಲಾಗಿ ಮಸಾಲ ಹಾಕ್ಕೊಂಡು ಅದ್ರ ಮೇಲೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಹಾಕ್ಕೊಂಡು ಹೀಗೆ ಎಂಜಾಯ್ ಮಾಡ್ಬೋದು. ಈ ಥರ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಬೇಕಾದಂಥ ತರಕಾರಿಗಳನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು. ನನಗಂತೂ ಇದು ತುಂಬಾ ಇಷ್ಟ ಆಗಿತ್ತು. ಆದರೆ ನಮ್ಮ ಮನೆಯಲ್ಲಿ ಮೂರನೇ ಚಾಟ್ ಏನು ಮಾಡಿದೆ ಅದನ್ನು ತುಂಬ ಇಷ್ಟಪಟ್ಟು ತಿಂದರು. ಹಾಗೆ ಈ ಥರನೂ ಮಾಡ್ಕೊಳ್ಬೋದು. ಪ್ಲೇಟ್ನಲ್ಲಿ ಒಂದು 7ರಿಂದ 8 ಪೂರಿನ ಈ ಥರ ಒಡೆದು ಹಾಕಿ ಅದರ ಮೇಲೆ ಮಾಡ್ಕೊಂಡಿರೋಂಥ ಮಸಾಲಾನ ಬಿಸಿ ಬಿಸಿಯಾಗಿದ್ದಂಥ ಮಸಾಲಾನೇ ಹಾಕ್ಕೊಳ್ಬೇಕು.
ಎಲ್ಲನೂ ಎಷ್ಟು ಬೇಕಾಗುತ್ತೋ ನೀವು ಅಷ್ಟು ಮಸಾಲಾನ ಹಾಕ್ಕೊಂಡು ಇದ್ರ ಮೇಲೆ ಈರುಳ್ಳಿ, ಟೊಮೆಟೊ ಬೇಕು ಅಂದರೆ ಕ್ಯಾರೆಟ್ ಕೂಡ ಹಾಕ್ಕೊಳ್ಬೋದು. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಹೀಗೆ ಇದನ್ನು ತಿಂದರೆ ಮಸಾಲ ಪುರಿ ಥರ ಸಖತ್ತಾಗಿತ್ತು, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇತ್ತು ಅಂತ. ಟೈಮ್ ಕೂಡ ತುಂಬ ತೊಗೊಳಲ್ಲ, ನಾನು ತೋರಿಸಿರೋಂಥ ರೀತಿಯಲ್ಲಿ ಮಾಡಿದ್ರಂತೂ ಬೇಗ ಆಗೋಗುತ್ತೆ. ಇದು ಮೂರನೇ ಚಾಟು. ಇದು ನಮ್ಮ ಮನೇಲಿ ತುಂಬಾ ಇಷ್ಟಪಟ್ಟು ತಿಂದರು. ಪಾವ್ ಭಾಜಿ ಥರ ಬನ್ ಜೊತೆ, ಸ್ಲೈಸ್ ಬನ್ ಜೊತೆ ನಾವು ತಿಂದಿರೋದು ಇದನ್ನು. ತುಂಬಾ ಚೆನ್ನಾಗಿತ್ತು ಗೊತ್ತಾ. ಮೂರು ರೀತಿಯಲ್ಲಿಯೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ, ಈ ಟೇಸ್ಟ್ಗಂತೂ ಫಿದಾ ಆಗೋಗ್ಬಿಡ್ತೀರಾ. ನೋಡಿದ್ರಲ್ವ, ಒಂದೇ ಒಂದು ಬೇಸಿಂದ ಮೂರು ರೀತಿಯ ಚಾಟ್ನ ಮಾಡ್ಕೊಡ್ಬೋದು ಮನೆಯಲ್ಲಿ. ಈ ಬೇಸಿಗೆ ದಿನಗಳಲ್ಲಿ ಮಕ್ಕಳು ಎಂಜಾಯ್ ಮಾಡ್ತಾರೆ. ಈ ಚಾಟ್ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಿದ್ರಾ ಪ್ಲೀಸ್ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching.